ಸಿ ಅಂಡ್ ಡಿ ಕೃಷಿ ಭೂಮಿಗೆ ಹಕ್ಕುಪತ್ರ ನೀಡಬೇಕು, ಆಸ್ತಿ ದುರಸ್ತಿ ವಿಳಂಬವನ್ನ ಖಂಡಿಸಿ ತಾಲೂಕು ರೈತ ಹೋರಾಟ ಸಮಿತಿ ಹಾಗೂ ಕೊಡಗು ರೈತ ಸಂಘ ಕರೆ ನೀಡಿದ್ದ ಸೋಮವಾರಪೇಟೆ ತಾಲೂಕು ಬಂದ್ಗೆ ವ್ಯಾಪಕ ಬೆಂಬಲ ವ್ಯಕ್ತವಾಯಿತು. ಗ್ರಾಮೀಣ ಭಾಗದ ರೈತರು ಬೆಳಗ್ಗೆಯೇ ಸೋಮವಾರಪೇಟೆ ಪಟ್ಟಣಕ್ಕೆ ಆಗಮಿಸಿ ರಸ್ತೆ ತಡೆ ನಡೆಸಿದ್ರು. ಸೋಮವಾರಪೇಟೆ ಪಟ್ಟಣದಲ್ಲಿ ವರ್ತಕರು ಅಂಗಡಿ ಮುಂಗಟ್ಟು ಮುಚ್ಚಿದರು. ಖಾಸಗಿ ಬಸ್ಗಳು, ಆಟೋ, ಬಾಡಿಗೆ ವಾಹನಗಳು ರಸ್ತೆಗಿಳಿಯದೆ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ಗ್ರಾಮೀಣ ಭಾಗದಲ್ಲೂ ಅಂಗಡಿಗಳನ್ನು ಮುಚ್ಚಿ ರೈತ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ಕೆಲವು ಕಡೆ ಮರಗಳನ್ನು ಕಡಿದು ರಸ್ತೆಗೆ ಹಾಕಲಾಯಿತು. ಕೆಲವು ಕಡೆ ವಾಹನ ಚಕ್ರದ ಗಾಳಿ ಬಿಟ್ಟ ಘಟನೆಯೂ ನಡೆಯಿತು. ವಾಹನಗಳಿಗೆ ಸೈಕಲ್ ಪಂಪ್ಗಳಿಂದ ಗಾಳಿ ತುಂಬಿಸಿಕೊಂಡು ಚಾಲಕರು ತೆರಳಿದ್ರು. ಶಾಲಾ ಕಾಲೇಜುಗಳಿಗೆ ರಜೆ ನೀಡಲಾಗಿತ್ತು. ಕೆಲ ವಿದ್ಯಾರ್ಥಿಗಳು ಕಾಲೇಜಿಗೆ ಬಂದು ಪರದಾಡಿದ್ರು. ಸರ್ಕಾರಿ ಕಚೇರಿಗಳು ಸಿಬ್ಬಂದಿಗಳಿಲ್ಲದೆ ಬಿಕೋ ಎನ್ನುತ್ತಿತ್ತು. ಕೆಎಸ್ಆರ್ಟಿಸಿ ಬಸ್ಗಳ ಸಂಚಾರವೂ ಇರಲಿಲ್ಲ.
ನಮಗೆ ನಮ್ಮ ಆಸ್ತಿಯನ್ನು ಸರಿಪಡಿಸ್ಕೊಡಿ. ಒಂದು ಎರಡು ಎಕರೆ ಮೂರು ಎಕರೆ ಜಾಗಗಳು ನಮಗಿರೋದು, ಅದಕ್ಕೂ ಸಹ ನಮಗೆ ದಾಖಲಾತಿಗಳಿಲ್ಲ. ಆದ್ರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆಂಟನೆಯಿಂದ ಯಾವ ಸರ್ಕಾರ ಇವತ್ತವರೆಗೂ ನಿಮಗೆಲ್ಲ ಮಾಧ್ಯಮದವರಿಗೆ ಗೊತ್ತಿದೆ. ಎಪ್ಪತ್ತೆಂಟರಲ್ಲಿ ಯಾವ ಸರ್ಕಾರ ಇತ್ತು, ಎರಡ್ ಸಾವಿರದ ತೊಂಬತ್ನಾಲ್ಕರಲ್ಲಿ ಯಾವ ಸರ್ಕಾರ ಇತ್ತು, ತೊಂಬತ್ತಾರರಲ್ಲಿ ಯಾವ ಸರ್ಕಾರ ಇತ್ತು, ಎರಡ್ ಸಾವಿರದ ಆರರಲ್ಲಿ ಯಾವ ಸರ್ಕಾರ ಇತ್ತು, ಎರಡ್ ಸಾವಿರದ ಹದಿನೇಳರಲ್ಲಿ ಯಾವ್ದಿತ್ತು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವ್ದಿತ್ತು, ಈಗ ಯಾವ ಸರ್ಕಾರ ಇದೆ ನಿಮ್ಮೆಲ್ಲರಿಗೂ ಗೊತ್ತಿದೆ.
ಎಫಿಡವಿಟ್ ಅನ್ನು ಕೂಡ ಹಾಕುವಂತ ವ್ಯವಸ್ಥೆ ಮಾಡಿದರೆ ಅದನ್ನ ಫಾಲೋ ಅಪ್ ಮಾಡುವಂತ ಕೆಲಸ ಆಗ್ಲಿಲ್ಲ. ನಮ್ಮ ಸರ್ಕಾರದಲ್ಲಿ ಇದ್ದಾಗಲೂ ಕೋರ್ಟಿಂದ ಆಗಿದೆ ಅಂತ ಇದ್ರು ಕೂಡ ನಾವು ಯಾವುದೇ ಸುತ್ತೋಲೆನ ಕಳಿಸಲಿಲ್ಲ. ಇದನ್ನ ಅರಣ್ಯ ಕೊಡಬೇಕು ಅಂತ ಸುತ್ತೋಲೆನ ಕಳಿಸಿಲ್ಲ. ಹಾಗಾಗಿ ಇವತ್ತು ರೈತರೆಲ್ಲ ಬೀದಿಗೆ ಬಿದ್ದಿದ್ದಾರೆ. ಆ ದೃಷ್ಟಿಯಿಂದ ಈ ಸಿ ಎನ್ ಡಿ ಲ್ಯಾಂಡ್ ಅನ್ನ ಏನು ಈಶ್ವರ ಖಂಡ್ರೆ ಅವರು ಡಿಕ್ ಆದೇಶವನ್ನು ಮಾಡಿದ್ದಾರೆ, ಅದು ಇಲ್ಲಿಗಲ್, ಅದನ್ನ ಇಮಿಡಿಯೇಟ್ ವಿತ್ಡ್ರಾ ಮಾಡಬೇಕು ಅಂತ.
ಫಿಫ್ಟಿ ಫಿಫ್ಟಿ ತ್ರೀ ಇದಾವೆ ಸರ್.
ಹಾ ಹಾ
ಸಿ ಎನ್ ಡಿ ಅನ್ನೋ ರೀಸನಿಗೆ ಮತ್ತೆ ಈ ಪ್ಲಾಂಟೇಶನ್ ಅನ್ನೋ ರೀಸನಿಗೆ ಏನು ನಾವು ರಿಜೆಕ್ಟ್ ಮಾಡಿಲ್ಲ ಸರ್.
ಹಾ ರಿಜೆಕ್ಟ್ ಮಾಡಿಲ್ಲ, ನಾನು ಮಾಡಿಲ್ಲ.
ಮಾಡಿಲ್ಲ ಸರ್.
ನೀವು ಕೆಲವು ಫೈಲ್ನ ಕಳಿಸಿದಿರಿ, ಯಾರೋ ನೀವು ತಹಸೀಲ್ದಾರಲ್ಲ, ಬೇರೆ ತಹಸೀಲ್ದಾರು ಇದನ್ನ ರಿಜೆಕ್ಟ್ ಮಾಡಬೇಕು ಅಂತ.
ಹಾಂ ಹಾಂ ಸರ್,
ನಾನು ರಿಜೆಕ್ಟ್ ಮಾಡಲ್ಲ, ವಿಲೆ ಅಂತ ಹೇಳಿ ಬರ್ದಿದ್ದೇನೆ. ಒಂದೇ ಒಂದು ಕೇಸ್ ರಿಜೆಕ್ಟ್ ಮಾಡಿಲ್ಲ.
ಹೌದು ಸರ್, ಹೌದು, ರಿಜೆಕ್ಟ್ ಆಗಿಲ್ಲ ಆಯ್ತು.
ಆ ಸೆವೆಂಟಿಯಿಂದ ಈಚೆಗೆ ಆದೇಶ ಬಂದ ಕೂಡಲೇ ಅದಕ್ಕೆ ಪಟ್ಟೆ ಇಶ್ಯೂ ಮಾಡ್ಲಿಕ್ಕೆ ಕೂಡ ಆದೇಶವನ್ನು ಮಾಡಿದ್ದೇನೆ.
ಹಾಂ ಸರ್. ಹೌದು ಸರ್.
ಕೆಲವು ಜನಕ್ಕೆ ಪಟ್ಟೆಯನ್ನು ಕೂಡ ಕೊಟ್ಟಿದ್ದೀರಿ.
ಹೌದು ಸರ್.
ಈಗ ನೀವು ರಿಪೋರ್ಟ್ ಮಾಡಬೇಕಾದ್ರೆ ಹೇಳ್ಬೇಕಾಗ್ತದೆ, form fifty, fifty seven, fifty three ಇದು ಮೂರು ಕೂಡ ಇಷ್ಟು ಜನರು ಹಾಕಿದ್ದಾರೆ, ಇಷ್ಟು ವರ್ಷದಿಂದ ಅವ್ರು ವ್ಯವಸಾಯ ಮಾಡ್ಕೊಂಡಿದ್ದಾರೆ.
ದಾಖಲೆ ಇದೆ ಸರ್ ನಮ್ಮಲ್ಲಿ.
ಅದನ್ನ ಅದನ್ನ ಕೊಡಿ, ದಾಖಲೆಯನ್ನು ಕೊಡಿ. ನೀವು ಡಿ ಸಿಗಾದ್ರೂ ಕೊಡಿ, ಇಲ್ಲ ಇವ್ರಿಗೆ ಕಳಿಸಿ,
ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರಿಗೆ ಕಳಿಸ್ತೀವಿ ನಾವು.
ರೆವೆನ್ಯೂ ಡಿಪಾರ್ಟ್ಮೆಂಟ್ ಕಳಿಸಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಳಿಸಿ ಕಳಿಸಿ.
Forest settlement sir forest settlement ಆಫೀಸರ್ಗೂ ಕಳಿಸ್ತೀವಿ. ಒಂದು ಕಾಪಿ ಮಾನ್ಯ ಜಿಲ್ಲಾಧಿಕಾರಿಗಳು ಕಳಿಸ್ತೀವಿ ಸರ್, ಸರ್ಕಾರಕ್ಕೂ ಕಳಿಸ್ಕೊಡ್ತೀವಿ ಸರ್. ಯಾವುದೂ ನಾವು ರಿಜೆಕ್ಟ್ ಮಾಡಿಲ್ಲ ಸರ್.
ಒಂದು ಒಂದು ಕಾಪಿಯನ್ನ ರೈತ ಸಂಘದವ್ರಿಗೆ ಕೊಡಿ, ಅವ್ರಿಗೆ ಕೊಡಿ.
ಮೇಲೆ ಸಾರ್ವಜನಿಕ ಮಾಹಿತಿಗಾಗಿ ತಮ್ಮೆಲ್ಲರಿಗೆ ನಾವು ತೋರಿಸಿನೇ ನಾವು ಮುಂದಕ್ಕೆ ಹೋಗಬೇಕು, ಸ್ಪೆಸಿಫಿಕಲಿ ಡೀಮ್ಡ್ ಫಾರೆಸ್ಟ್ ವಿಚಾರವಾಗಿ. ಏಕೆಂದರೆ ಅದು ಡೆಫಿನೇಷನ್ ಭಾಳ ಟೆಕ್ನಿಕಲ್ ಇರ್ತದೆ ಮತ್ತು ಅದು ಇಂಟರ್ಪ್ರಿಟೇಷನ್ಸ್ ಸುಮಾರು ಇರ್ಬೋದು ಅದರಲ್ಲಿ. ಅದ್ರ ಜೊತೆಗೆ
Supreme court deem deem forest ಅಂತ ಹೇಳಿದ್ರೆ ಆ ವಿಧಾನಸೌಧವನ್ನು ಡೀಮ್ಡ್ ಫಾರೆಸ್ಟ್.
ಹೌದು, ಅದು ಅದೇ ಹೇಳ್ತಾ ಇದ್ದೀನಿ, ಅದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇದೆ, ಬಟ್ ಅದು ನಾವು ಅಶ್ಯೂರ್ ಮಾಡ್ತೀವಿ. ಜನಪ್ರತಿನಿಧಿ ಆಗಲಿ ಅಥವಾ ಸಾರ್ವಜನಿಕ ಮಾಹಿತಿಗಾಗಲಿ ಅದು ನಾವು ಹೇಳ್ಕೊಂಡೇ ಮಾಡ್ತೀವಿ. ನಾವು ಯಾವ ಕಾರಣಕ್ಕೆ ಈಗ ನೀವು ಹೇಳ್ತಾ ಇರೋದು ಏನು ಆರ್ಮ್ ಚೇರ್ ಆಗಿ ಅಲ್ಲಿ ಕೂತ್ಕೊಂಡು ನಾವು ಮಾಡಲ್ಲ ಅಂತ ನಾವು ಅಶ್ಯೂರೆನ್ಸ್ ಕೊಡ್ತಾ ಇದ್ದೀವಿ. ಅದೇ ಅದೇ ಹಿಂದೆ ಆಗಿರೋದು ಅದು ನಾವು ಮಾಡೋದಿಲ್ಲ ಅಂತಲೇ ಹೇಳ್ತಾ ಇದ್ದೀವಿ. ಅದ್ರ ಜೊತೆಗೆ ಈಗ ಸಿ ಎನ್ ಡಿಗಳಲ್ಲಿ ಕೂಡ ಯಾರ್ಯಾರು ಅಲ್ಲಿ ಇದು ಜಾಗವನ್ನು ಉಳುಮೆ ಮಾಡ್ತಾರೆ ಅಥವಾ ಬೇರೆ ಬೇರೆ ಚಟುವಟಿಕೆ ಮಾಡಿದ್ದಾರೆ, ಅದು ಕೂಡ ಜಂಟಿ ಸರ್ವೆ ಆಗಬೇಕು ನೀವು ಹೇಳಿದ್ದೀರಾ. ನಾವು ಕೂಡ ನಿಮ್ಮ ಇದು ವಿಚಾರಕ್ಕೆ ಸಹಮತಿ ಇದೆ, ನಾವು ಕೂಡ ನಿಮ್ಮ ಜೊತೆಗೆ ಇರ್ತೀವಿ.
ಬನ್ನಿ ಬನ್ನಿ, ಇರ್ಲಿ ಇರ್ಲಿ.
ಪರ್ಮನೆಂಟ್ ಎಂಪ್ಲಾಯೀಸ್ ಆದ್ರೆ ಕೊಡ್ತಾರೆ, ನಮಗೆ ಕೊಡಕ್ಕಿಲ್ಲ.
ಒಟ್ಟಿಯಾಗಿ ಒಂದು ಸತಿನೇ ಒಂದು ಸರಿಯಾಗಿ ಪರಿಗಣಿಸಿ ಎಲ್ಲ ಸರ್ವೆ ಮಾಡಿ ಅದು ಆದಮೇಲೆ ಒಂದು ವಾಸ್ತವಿಕ ಪರಿಸ್ಥಿತಿ ಏನಿದೆ ಅದೇ ರೀತಿಯಾಗಿ ಸರ್ಕಾರಕ್ಕೆ ವರದಿ ವರದಿ ಸಲ್ಲಿಸ್ಬೋದು ಅಂತ. ಸೊ ಅದು ಕೂಡ ನಿಜವಾಗ್ಲೂ ಅವರು ಹೇಳಿದ್ರಂತೆ ಅದು ಸರಿ ಇದೆ. ಜಂಟಿ ಸರ್ವೆ ಮಾಡಲೇಬೇಕು ಮತ್ತು ಎಲ್ಲರಿಗೆ ಇಂಟಿಮೇಷನ್ ಕೊಟ್ಟು ಮಾಡಬೇಕು. ಅದು ಕೂಡ ನಾವೇ ಇದು ಮಾತು ಕೊಟ್ಟಿದ್ದೀನಿ. ಅಂದರೆ ಯಾವಾಗಲೂ ಅವರು ಬರ್ತಾರ ಅವರು ಊರಿಗೆ, ಅದು ಮುಂಚೆ ಅವರಿಗೆ ಅಟ್ಲೀಸ್ಟು ಐದು ದಿವಸ ಅಥವಾ ಒಂದು ವಾರ ಮುಂಚೆ ಅಲ್ಲಿ ಹೇಳಬೇಕಂದ್ರೆ ಆ ದಿವಸಕ್ಕೆ ನಾವು ಆಯಾ ಸರ್ವೆ ನಂಬರ್ಗೆ ಸರ್ವೆಗೆ ಬರ್ತಾಯಿದ್ದೀವಿ. ಅದು ಎಲ್ಲ ಅಲ್ಲಿ ಯಾರು ಇರ್ತಾರ ಅಥವಾ ಪಂಚಾಯತ್ ಮೂಲಕ ಆಗಲಿ, ಎಲ್ಲ ರೈತ ಸಂಘ ಮೂಲಕ ಆಗಲಿ ಎಲ್ಲರಿಗೆ ಗೊತ್ತಾಗಬೇಕು. ಮತ್ತು ಅವರು ಕೂಡ ಈ ಜಂಟಿ ಸರ್ವೆಗಳಲ್ಲಿ ಅವರು ಸಹಭಾಗಿತ ಇದು ಮಾಡಬೇಕು. ಅವ್ರ ಕಡೆ ಯಾವುದು ದಾಖಲಾತಿ ಇದೆ ಅವರು ಕೂಡ ತೋರಿಸ್ಬೇಕು. ಮತ್ತು ವಾಸ್ತವಿಕ ಪರಿಸ್ಥಿತಿ ಏನಿದೆ ಅದನ್ನು ಕೂಡ ನಮ್ಮ ಇದು ರಿಪೋರ್ಟಲ್ಲಿ ರಿಫ್ಲೆಕ್ಟ್ ಆಗಬೇಕು.
ಪ್ಲಸ್ ರೈತರ ಬೇಡಿಕೆ ಮೇ ಅದನ್ನು ಕಾನೂನಿನ ವ್ಯಾಪ್ತಿಯಲ್ಲಿ ಅದನ್ನು ಪರಿಹರಿಸಲು ಸಾಧ್ಯ ಇದೆಯಾ ಅನ್ನೋದು ಸರ್.
ಇದೆ ಇದೆ ಸಿ ಇದರಲ್ಲಿ ನಾವು ಸಿ ಎನ್ ಡಿ ಲ್ಯಾಂಡ್ಗಳಲ್ಲಿ ಕೂಡ ಯಾರು ಯಾರು ಅಲ್ಲಿ ಎಲ್ಲಿ ಇದ್ದಾರೆ ಅಂತ ಅದು ನಾವು ನೋಡಬೇಕು. ನಾವು ಜಿಲ್ಲಾ ಆಡಳಿತ ಆಗಲಿ ಮತ್ತು ಸರ್ಕಾರ ಆಗಲಿ ಎಲ್ಲ ರೈತ ಪರವಾಗಿದ್ದಾರೆ ಅಂತ. ಸೊ ಖಂಡಿತ ನಾವು ನಮ್ಮ ಕಾನೂನೊಳಗೆ ಎಷ್ಟು ಸಾಧ್ಯವಾದರೆ ಅವರಿಗೆ ಸಪೋರ್ಟ್ ಮಾಡ್ತೀವಿ.